Hi, good morning ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಇದು ನನ್ನ ಥರ್ಸ್ಡೇ ವ್ಲಾಗ್ ಆಗಿರುತ್ತೆ. ಸೊ ಮಾರ್ನಿಂಗ್ ನಾನು ಸಿಕ್ಸ್ ಓ ಕ್ಲಾಕ್ ಎದ್ದು ಆಲ್ರೆಡಿ ರೆಡಿ ಆಗಿದ್ದೀನಿ. ಸ್ನಾನ ಮಾಡಿಲ್ಲ, ಆಫ್ಟರ್ನೂನ್ ಬಂದು ಸ್ನಾನ ಮಾಡಿ ಸ್ವಲ್ಪ ಹೊರಗಡೆ ಹೋಗೋದಿದೆ. ಸೊ ಹೊರಗಡೆ ಹೋಗಬೇಕು. ಇವಾಗ ನಾನು ಸದ್ಯಕ್ಕೆ ಆಫೀಸ್ಗೆ ಹೊರಡ್ತಾ ಇದ್ದೀನಿ. ಸೊ ನನಗೆ ಸಿಕ್ಸ್ ಟು ಟು ಆರಾಮ್ ಡ್ಯೂಟಿ ಅಂತ ಅನ್ನಿಸ್ತಾ ಇದೆ. ಸೊ ಎದ್ದು ಊಟ ತಿಂದೆ, ಟಿಫನ್ ಮಾಡಬೇಕು, ಬಟ್ ಊಟ ತಿಂದು ಆಮೇಲೆ ಕಾಫಿ ಕುಡಿದು ಇವಾಗ ಟೈಮ್ ಬಂದು ಸಿಕ್ಸ್ ಫೋರ್ಟಿ. ಸೊ ನಾನು ಸೆವೆನ್ ಅಷ್ಟರೊಳಗೆಲ್ಲ ಆಫೀಸಲ್ಲಿ ಇರಬೇಕು. ಸೊ ಬನ್ನಿ ಹೋಗುವ. ಸೊ ರೆಡಿ ಆಗಿದ್ದೀನಿ. ಮಾರ್ನಿಂಗ್ ಏನು ಗೊತ್ತಾ, ನನಗೆ ಇಲ್ಲಿ ಹೈ ಕೆಳಗಡೆ ಎಲ್ಲ ಪೂರ್ತಿ ಹೆಂಗಿರುತ್ತಂದರೆ ಪಫಿ ಪಫಿ ಐಸ್ ಥರ ಆಗ್ಬಿಟ್ಟಿರುತ್ತೆ. Because ನಿದ್ದೆ ಆಗಿರಲ್ಲ. ನೈಟಿ ಸೊಳ್ಳೆ ಹೊಡ್ಕೊಂಡು ಕೂತಿದ್ನ. ಟ್ವೆಲ್ ಓ ಕ್ಲಾಕ್ ಎದ್ದೆ, ಅಲ್ಲ ಸಾರಿ ಟ್ವೆಲ್ಗೆ ಮಲ್ಕೊಂಡೆ ನಾನು. ಟ್ವೆಲ್ಗೆ ಮಲ್ಕೊಂಡು ಸಿಕ್ಸ್ ಫಿಫ್ ಫೈವ್ ಫಿಫ್ಟಿ ನನಗೆ ಎಚ್ಚರ ಆಯಿತು. ಸೊ ಎಚ್ಚರ ಆಯಿತು. ಆಮೇಲೆ ಎದ್ದು ಇವಾಗ ರೆಡಿ ಆದೆ. ಈಗ ಸಿಕ್ಸ್ ಫೋರ್ಟಿ ಆಗಿದೆ. ನಾನು ಇಲ್ಲಿ ಬಿಟ್ಟರೆ ಒಂದು ಸಿಕ್ಸ್ ಫಿಫ್ಟಿಗೆ ಬಿಟ್ಟರೆ ಅಲ್ಲಿ ಸೆವೆನ್ ಟೆನ್ ಆ ಥರ ರೀಚ್ ಆಗ್ತೀನಿ. ಸೊ ಇವಾಗ ಹೊರಡಬೇಕು. ಇವತ್ತಂತೂ ತುಂಬ ಕೆಲಸ ಇದೆ ನನಗಂತೂ. ಸೊ ಹೋಗ್ತಾ ಹೋಗ್ತಾ ಬ್ಲಾಗಲ್ಲಿ ನೋಡ್ತೀರಾ ಅಷ್ಟೆ. ಕಳ್ಳ ನೋಡಿ ಎದ್ಬಿಟ್ಟು ಏನು ಮಾಡ್ತಿದ್ದಾನೆ. ಒಂದೊಂದ್ಸಲ ಈ ಚೇರ್ ಕೆಳಗಡೆ, ವಾಕರ್ ಕೆಳಗಡೆ ಹೋಗ್ಬಿಡ್ತಾನೆ. ಸೊ ಇವಾಗ ಹೊರಟೆ ನಾನು. ಸಿಕ್ಸ್ ಫಿಫ್ ಫೋರ್ಟೀನಲ್ಲಿ ಬಿಟ್ಟೆ, ಬಟ್ ನಾನು ಅಲ್ಲಿಗೆ ಹೋಗೋಷ್ಟೊಳಗೆ ಸೆವೆನ್ ಆಗಿಯೇ ಬಿಡುತ್ತೆ. ಮಾರ್ನಿಂಗ್ ಟೈಮ್ ಒಂಥರ ಚೆಂದ, ಆದರೂ ಸೆಕೆ. ಕೂಲಾಗಿದೆ ವೆದರ್, ಬಟ್ ಆದರೂ ಸೆಕೆ. ಅಲ್ಲಿ ಬೇರೆ ನಾಯಿಗಳು ಕಿತ್ತಾಡ್ತಾ ಇದ್ವು. ಯಪ್ಪ, ನಂಗೆ ಭಯ ನಾಯಿಗಳಂದರೆ. ಅಮ್ಮ, ಇದೇ ಫಸ್ಟ್ ಟೈಮ್ ಹಿಂಗಾಗಿದ್ದು. ಅದು ಫುಲ್ ಗ್ಯಾಂಗ್ ಗ್ಯಾಂಗೇ ಇರುತ್ತಾ, ಅವುಗಳು ಜಗಳ ಮಾಡಿಕೊಂಡು ನಮ್ಮ ಹತ್ರ ಬಂದು ಕಚ್ ಕಿಚ್ಬಿಟ್ರೆ ಅಮ್ಮ ಭಯ. ಛತ್ರಿ ಹಿಡ್ಕೊಂಡು ಅರಿವರೆಗೂ ನಡ್ಕೊಂಡು ಬಂದಿದ್ದೀನಿ. ನಮ್ಮ ಅಜ್ಜಿ ಕೊಟ್ಟಿದ್ದಾರೆ ನನಗೆ ಛತ್ರಿ ಬೆಳಗ್ಗೆ, ಅಲ್ಲ ನಿನ್ನೆ ಮಧ್ಯಾಹ್ನ ಕೊಟ್ಟು ತೊಗೊಂಡು ಹೋಗು ಅಂತ. ಅದು ನಂಗೆ ಇಟ್ಕೊಂಡಿರೋ ಒಂದು ಜ್ಞಾನನೂ ಇಲ್ಲ ನೋಡಿ. ಸೊ ಇವಾಗ ಹೊರಟೆ ಮನೆಗೆ. ಆಮೇಲೆ ಇವಾಗ ನುಗ್ಗೆಕಾಯಿ ಎಲ್ಲ ತೊಗೊಂಡಿದ್ದೀನಿ ಸಂಜೆ ಸಾಂಬಾರಿಗೆ. ಸೊ ಹೋಗ್ಬಿಟ್ಟು ಸಾಂಬಾರು ಮಾಡಿ ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಬೇಕು, because ಇವತ್ತು ಥರ್ಸ್ಡೇ. ಆದರೆ ನಾನು ಟೆಂಪಲ್ಗೆ ಹೋಗಲ್ಲ. ಸೊ ಹಾಗೆ ವ್ಲಾಗ್ ಕಂಟಿನ್ಯೂ ಆಗ್ತಾ ಇರುತ್ತೆ, ನೀವು ನೋಡ್ತಾ ಇರಿ. ನೋಡಿ ಅಜ್ಜಿ ಯಾವಾಗಲೂ ಚುರುಮುರಿ ಮಾಡ್ತಾ ಇರುತ್ತೆ ಇಲ್ಲಿ. ಆಮೇಲೆ ಎಂತ ಹೇಳೋದು, ನನ್ನ ಶ್ಯಾಡೋ ಕಾಣಿಸ್ತಾ ಇದೆಯಾ ನಿಮಗೆಲ್ಲ? ಸಾಲಾಗೂ ಹಿಂಗೆ ಮರ ಇದ್ದಿದ್ರೆ ಎಷ್ಟು ಚಂದ ಅಲ್ಲ. ಹಾಂ, ಎಷ್ಟು ಬಿಸಿಲಿದೆ ಅಂದರೆ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ನಿಜವಾಗ್ಲೂ ತುಂಬ ಬಿಸಿಲಿದೆ ಈ ವರ್ಷ ಅಂತೂ ತುಂಬಾ. ಏನು ಹೇಳ್ತಾರೆ, ನಾನಂತೂ ಬಿದ್ದೇ ಹೋಗ್ಬಿಡ್ತೀನಿ. ಇವನ್ ಸಮ್ಟೈಮ್ಸ್ ಗಾಳಿನೂ ಬೀಸ್ತಾ ಇದೆ. ನಂದು ಏನು ಹೇಳ್ತಾರೆ, ಛತ್ರಿನೇ ಎತ್ಕೊಂಡು ಹೋಗೋ ಮಟ್ಟಕ್ಕೆ ಗಾಳಿ ಬೀಸುತ್ತೆ, ಬಟ್ ಆದರೂ ಸೆಕೆ. ಇವಾಗ ಹೋಗಿ ತಣ್ಣೀರು ಸ್ನಾನ ಮಾಡ್ತೀನಿ, ಬಿಸಿನೀರಿಲ್ಲ. ತಣ್ಣೀರು ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಊಟ ಮಾಡಿಕೊಂಡು ಸಿಗೋಣ ಅಂತ ನಿಮಗೆಲ್ಲ. ನೋಡೋಣ.
ಯಾವ ಛತ್ರಿ ಹಿಡ್ಕೊಂಡ್ರು ಅದೇ ಬಿಸಿಲು, ಏನು ಕಡಿಮೆ ಆಗಲ್ಲ. ಒಂದು ಹಂಡ್ರೆಡಲ್ಲಿ ಒಂದು ಟೆನ್ ಪರ್ಸೆಂಟ್ ಓಕೆ ಅನ್ಬೋದು ಅಷ್ಟು.
ಸೊ ಇವಾಗ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ನನ್ನ ತಂಗಿ ಒಂದು ಕಡೆ ಬೋಂಡ ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ಲು. ಮತ್ತು ಊಟ ನಾನು ಬಂದ ತಕ್ಷಣ ಹೇಗೆ ಅಂದರೆ, ಮಾರ್ನಿಂಗ್ ಸಿಕ್ಸ್ ಟು ಟೂ ಹೋದರೆ ಆ ಕಡೆಯಿಂದ ಬರೋಷ್ಟರೊಳಗೆ ಟೂ ಓ ಕ್ಲಾಕ್ ಆಗುತ್ತೆ. Two thirty or two forty ಆ ಥರ ಆಗುತ್ತೆ. ಬಂದು ಫಸ್ಟು ಅಡುಗೆ ರೆಡಿ ಮಾಡ್ತೀನಿ, because ಅಡುಗೆ ರೆಡಿ ಮಾಡಿಬಿಟ್ರೆ ನಂಗೆ ಸ್ವಲ್ಪ ರಿಲೀಫ್ ಅನಿಸುತ್ತೆ. ಅದಾದಮೇಲೆ ನಾನು ಮಲ್ಕೊಂಡು ರೆಸ್ಟ್ ಮಾಡ್ಬೋದು. ನನ್ನ ತಂಗಿ ಎಲ್ಲ ಹಾಕಿಟ್ಟಿದ್ಲು, ಆಮೇಲೆ ನಾನು ತಿನ್ಕೊಂಡು ಕೂತಿದ್ದೆ ಊಟನ. ಇಲ್ಲಿ ಪಾಪುಗೆ ಐಸ್ ಅಂದರೆ ಫ್ರಿಡ್ಜಲ್ಲಿ ಏನು ಇಟ್ಟಿರ್ತೀವಿ ಅದನ್ನು ಹಂಗೆ ಟಚ್ ಮಾಡಿಸ್ತಾ ಇದ್ಲು ನನ್ನ ತಂಗಿ.
ಇಡ್ರಿ ಇಡ್ರಿ.
ಅವ್ನು ಫುಲ್ ಕಿರ್ಚ್ಕೋತಿದ್ದ.
ಅಯ್ಯೋ, ಇಡ್ತಾಳೆ. ಅಯ್ಯೋ.
ಸೊ ಆಮೇಲೆ ನಮ್ಮಕ್ಕ ಟೀ ಕುಡಿದ್ಲು. ಟೀ ಕುಡಿದ್ಬಿಟ್ಟು ಹೊರಗಡೆ ಪಾಪು ಜೊತೆ ಆಟ ಆಡ್ತಾ ಇದ್ವಿ. ಅವನಿಗೆ ಹಸು ಅಂದರೆ ತುಂಬಾ ಇಷ್ಟ, ಹಸು ಬಂದಿತ್ತಂತ ಅವನು ಆಟ ಆಡಿಸ್ತಾ ಇದ್ದ. ಅದಾದಮೇಲೆ
ಸೊ ಇವಾಗ ಟೆಂಪಲ್ಗೆ ಹೋಗಬೇಕು, ರಾಯ ಟೆಂಪಲ್ಗೆ. ಸೊ ನಾನು ಹೋಗಲ್ಲ, ಸುಮ್ಮನೆ ಹಂಗೆ ಹೊರಗಡೆ ಇರ್ತೀನಿ. ಆ್ಯಂಡ್ ನನ್ನ ಫ್ರೆಂಡ್ ಒಬ್ಬರಿಗೆ ಡೆಲಿವರಿ ಆಗಿತ್ತು, ಸೊ ನೋಡ್ಕೊಂಡು ಬರೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನೋಡೋಣ, ಟೈಮ್ ಇದ್ದರೆ ಹೋಗ್ಬಿಟ್ಟು ಬರ್ತೀನಿ.
ಸೊ ನಾವಿವಾಗ ಹೋಗ್ತಾ ಇದ್ದೀವಿ ಟೆಂಪಲ್ಗೆ. ಸೊ ಇವನು ನೋಡಿ, ಇವನು ಬರಲ ಬೇಡವಾ ಬರಲ ಬೇಡವಾ ಅನ್ಕೊಂಡು ಬಂದ ಗುಂಡಣ್ಣ.
ರೋಡೆಲ್ಲ ನೋಡ್ಬೇಕು ಇವನು.
ಸೊ ಇವಾಗ ನಾವು ಹೊರಟಿದ್ವಿ. ಆ್ಯಂಡ್ ಟೈಮ್ ಬಂದು ಆರು ಗಂಟೆ. ನಾವಿನ್ನೇ ನಿಯರ್ ಬೈ ಟೆಂಪಲ್ ಇದ್ದೀವಿ. ಅವನು ಆಗಲೇ ಪಾಪ ಚಪಾಚಿ ನಿದ್ದೆ ಬತ್ತೈತೆ, ಆದರೂ ಕರ್ಕೊಂಬಂದ್ವಿ. ಸೊ ನಾವು ಫೈನಲಿ ಹೋದ್ವಿ. ನಾನು ಹೊರಗಡೆನೇ ಕೂತಿದ್ದೆ. ಆಮೇಲೆ ಏನಾಗಲ್ಲ ಬಿಡು ಅಂತ ಹೇಳ್ಬಿಟ್ಟು ಹೊರಗಡೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಆಮೇಲೆ ಅಲ್ಲಿ ತೀರ್ಥ ಮತ್ತು ಪ್ರಸಾದ ಎಲ್ಲನೂ ತೊಗೊಂಡು ಅಲ್ಲಿಂದ ನಾವು ಹೊರಟ್ವಿ. ಆಮೇಲೆ ಆಟೋದಲ್ಲಿ ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ಏನು ಪರವಾಗಿಲ್ಲ ಹೋಗೋಣ ನಡ್ಕೊಂಡೆ ಅಂತ ಅಂದ್ಬಿಟ್ಟು ಹೋದ್ವಿ. ಆಮೇಲೆ ಅಲ್ಲಿ ನನ್ನ ತಂಗಿ ಏನಂತ ಹೇಳಿದ್ರೆ ಗಂಧ ತೊಗೊಳ್ಬೇಕಂತ ಹೇಳಿದ್ಲು. ಸೊ ಆ ಗಂಧನೂ ತೊಗೊಂಡ್ವಿ. ಅದು ವಿಡಿಯೋ ಕ್ಲಿಪ್ಪಿಂಗ್ ಮಿಸ್ ಆಗಿದೆ ಅನಿಸುತ್ತೆ. ಸೊ ನಾನು ಅದನ್ನು ಹಾಕ್ತೀನಿ ಲಾಸ್ಟಲ್ಲಿ, ನೀವು ನೋಡ್ಬೋದು. ಆಮೇಲೆ ನೈಟ್ ಆಯಿತು, ಮಲ್ಕೊಳ್ಳಿಕ್ಕೆ ಮಲ್ಕೊಂಡ್ರೆ ಇವನಂತೂ ಮಲ್ಗ್ತಾನೆ ಇರ್ತಿರ್ಲಿಲ್ಲ, ಆಟ ಆಡ್ಕೊಂಡು ಕೂತಿದ್ದ. ಸೊ ಅದಾದಮೇಲೆ ಫೈನಲಿ ನನ್ನ ವ್ಲಾಗ್ ಇದಾಗಿತ್ತು. ಸೊ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನನ್ನ ವ್ಯೂಸ್ ತುಂಬ ಡೌನ್ ಆಗ್ತಿದೆ, I don't know why. So ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ನನಗೆ ಗೊತ್ತು ಒಂದಲ್ಲ ಒಂದಿನ ನಾನು ಏನಾದರೂ ಅಚೀವ್ ಮಾಡ್ತೀನಿ ಅಂತ, I hope. So ನೋಡೋಣ ಏನಾಗುತ್ತೆ ಅಂತ ಹೇಳಿ. ಸೊ ಇಲ್ಲಿಗೆ ನನ್ನ ವ್ಲಾಗ್ ಎಂಡ್ ಆಯಿತು. Bye, take care all, bye bye.